ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬರೀ ರಾಜ ಅಷ್ಟೇ. ನಂಜನಗೂಡಿನ ಪ್ರಸಿದ್ಧ ದೇವತೆ ಆದಂಥ ಶ್ರೀ ಶ್ರೀಕಂಠೇಶ್ವರನಿಗೆ ವಂದಿಸುತ್ತಾ ಈ ಒಂದು 24-25ನೇ ಸಾಲಿನ ಛತ್ರ ಹೋಬಳಿ ಮಟ್ಟದ ಒಂದು ಕ್ರೀಡಾಕೂಟವನ್ನು 16 ಶಾಲೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯವರು ನಡೆಸಿಕೊಡ್ತಾ ಇದ್ದಾರೆ. ಅವರಿಗೆ ಈ ಒಂದು ಸಂಘಟಕರ ಪರವಾಗಿ ಹಾಗೂ ಇಲಾಖೆ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ವಂದನೆಯನ್ನು ಸಲ್ಲಿಸುತ್ತಿದ್ದೇವೆ.
ಹಿಂಭಾಗದಲ್ಲಿ ಬರ್ತಾ ಇರ್ತಕ್ಕಂಥ ತಂಡ GHKS Ahalya. ನಂತರದ ತಂಡವಾಗಿ SGVK 16. ನಂತರದ
ಒಳಗೂಡಿ ಅವ್ರ ಜೊತೆ
ಇವರೆಲ್ಲ ಎಸಿಲಿ, ಉದ್ಘಾಟನೆ ಮಾಡಲಿ, ಅದೇನು ತೊಂದರೆ ಇಲ್ಲ. ಈಗ ಧರ್ಮರತ್ನಾಕರ್ ಸರ್ ಗುಂಡನ್ನು ಎಸೆದಿದ್ದಾರೆ. ಹಾ, ಪ್ರಭು ಸರ್ ಅವರು ಫಸ್ಟು ಚಿಕ್ಕವರ ಬೆಳಿ, ನಂತರ ಉದ್ದವರು ಬನ್ನಿ. ಹೋಗ್ತಾರೆ ಅಂತ ಆ ಕಡೆ ಹೋಗ್ಬೇಕು. ಹಾ, ಚಿಕ್ಕದ್ರಿಂದ ಎತ್ತರ, ದೊಡ್ಡದ್ರಿಂದ ಎತ್ತರ ಅಲ್ಲ, ಉಲ್ಟಾ ನಿಂತ್ಕೊಳ್ಳಮ್ಮ ರೂಪ ಮೇಡಮ್. ಈ ಒಂದು ಕ್ರೀಡಾಕೂಟಕ್ಕೆ ತೀರ್ಪನ್ನು ನೀಡಿರ್ತಕ್ಕಂಥ ಎಲ್ಲ ತೀರ್ಪುಗಾರರು ಕೂಡ ಅತಿಥಿ ಮಹಾಶಯರನ್ನ ಪರಿಚಯ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ಅತಿಥಿ ಮಹಾಶಯರು ದೈಹಿಕ ಶಿಕ್ಷಣ ಮಿತ್ರರಿಗೆ ಶುಭಾಶಯವನ್ನು ಕೋರ್ತಾ ಅವರಿಗೆ ಪರಿಚಯವನ್ನು ಮಾಡ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಈ ಒಂದು ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಿ
ಆರಂಭ ಆಗಿದೆ. ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀ ಎಂ ಮಹೇಶ್ ಅವರು ಬರಬೇಕಾಗಿತ್ತು. ತುರ್ತು ಸಭೆ ಇರೋದ್ರಿಂದ, ಮೈಸೂರಿನಲ್ಲಿ DDP ಆಫೀಸಲ್ಲಿ ತುರ್ತು ಸಭೆ ಇರೋದ್ರಿಂದ ಅವರು ಮಧ್ಯಾಹ್ನ ಆಗಮಿಸುವ ಅವರಿಗೆ ಸ್ವಾಗತವನ್ನ ಕೋರ್ತಾ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಸ್ವಾಗತ ಕೋರ್ತಾ.
ಮೊದಲಿಗೆ ನಾನು ಹೇಳೋದಿದ್ರೆ, ನನಗೆ first of all personally ನನಗೆ ಬಹಳ ಒಂದು ಇಷ್ಟ ಆಗ್ತಾ ಇದೆ ಈ ಒಂದು ಕಾರ್ಯಕ್ರಮ ನೋಡಿ. ಯಾಕಂದ್ರೆ ನನ್ನ ಬಾಲ್ಯ ಜೀವನದ ಅಥವಾ ಶಾಲಾ ಜೀವನದ ನೆನಪು ಈಗ ಒಂದು ಮರುಕಳಿಸ್ತಾ ಇದೆ. ಎರಡನೇದಾಗಿ ಇಂಥ ಕಾರ್ಯಕ್ರಮ ಈ ಒಂದು ಎಲ್ಲರಿಗೂ ಗೊತ್ತಿರುವ ಹಾಗೆ ಈ ಒಂದು ಮೊಬೈಲ್ ಯುಗ ಅಂತಾನೆ ಹೇಳ್ಬೋದು. ಈ ಒಂದು ಯುಗದಲ್ಲಿನೂ ಇಂಥ ಚಟುವಟಿಕೆಗಳು ಗ್ರಾಮೀಣ ಮಟ್ಟದಲ್ಲಿ ನಡೀತದೆ ಅಂತ ಹೇಳೋದಕ್ಕೆ ನಾನು ಒಂದು ಸಾಕ್ಷಿಯಾಗಿದ್ದೇನೆ ಈ ಒಂದು ಕಾರ್ಯಕ್ರಮಕ್ಕೆ. ನಿಜವಾಗ್ಲೂ ಈ ಒಂದು ಕಾರ್ಯಕ್ರಮದಿಂದಾಗಿ ವಿಶೇಷವಾಗಿ ಗ್ರಾಮೀಣ ವಿದ್ಯಾರ್ಥಿಗಳಲ್ಲಿ ಅವರ ಒಂದು ಪ್ರತಿಭೆ, ಕ್ರೀಡಾ ಚಟುವಟಿಕೆಯ ಪ್ರತಿಭೆಗಳನ್ನು ಆಯೋಜಿಸಲಿಕ್ಕೆ ಅಥವಾ ಆಯ್ಕೆ ಮಾಡಲಿಕ್ಕೆ ಇದೊಂದು ಒಳ್ಳೆ ಅವಕಾಶ. It is a very good forum to identify the ಮಕ್ಕಳ ಒಂದು ಪ್ರತಿಭೆಯನ್ನು, ಅದು ವಿಶೇಷವಾಗಿ ಕ್ರೀಡಾ ಪ್ರತಿಭೆಯನ್ನು ಗುರುತಿಸಲಿಕ್ಕೆ ಒಂದು ನಿಜವಾಗ್ಲೂ ಒಂದು ಒಳ್ಳೆ ಅವಕಾಶ. ಈ ರೀತಿಯಲ್ಲಿ ಈ ಒಂದು ಹೋಬಳಿ ಮಟ್ಟದಲ್ಲಿ ನಡೆಯುವಂತಹ ಈ ಕಾರ್ಯಕ್ರಮದಲ್ಲಿ ಮಕ್ಕಳು ಯಶಸ್ವಿಯಾಗಿ ಪಾಲ್ಗೊಂಡು ತಮ್ಮ ಕ್ರೀಡಾ ಚಟುವಟಿಕೆಗಳನ್ನು ಗುರುತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಅದಲ್ಲದೆ ಮುಂದೆ ಹೋಬಳಿ ಮಟ್ಟ ಆದ್ಮೇಲೆ ತಾಲೂಕು ಮಟ್ಟದಲ್ಲಿ ಇರ್ಬೋದು, ಆಮೇಲೆ ಜಿಲ್ಲಾ ಮಟ್ಟದಲ್ಲಿ ಇರ್ಬೋದು, ರಾಜ್ಯ ಮಟ್ಟದಲ್ಲಿ ಇರ್ಬೋದು, ರಾಷ್ಟ್ರ ಮಟ್ಟದಲ್ಲಿ ಇರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಗುರುತಿಸಲಿಕ್ಕೆ ಇದು ಒಂದು ಸೂಕ್ತ ಒಂದು ವೇದಿಕೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ನನ್ನ ಮಿತ್ರರಿಗೂ ಹಾಗೂ ವಿಶೇಷವಾಗಿ ಮಕ್ಕಳೆಲ್ಲರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಭಾಗವಹಿಸಿಕೊಂಡು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಈ ಮೂಲಕ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ನಮ್ಮ ಕಸಬಾ ಹೋಬಳಿ ಕ್ರೀಡಾಕೂಟ ಮಾಡಿದ್ರು. ರಾಜೇಂದ್ರ ಅವರು ಹಲವಾರು ಮಾರ್ಗದರ್ಶನಗಳನ್ನು ನೀಡಿ ಈ ಕ್ರೀಡಾಕೂಟ ಯಶಸ್ವಿಗೆ ಕಾರಣಕರ್ತರಾಗಿದ್ದಾರೆ. ಅವರು ಅನುಭವಿಯಾದಂತಹ ಶಿಕ್ಷಕರು, ದೈಹಿಕ ಶಿಕ್ಷಕರಾಗಿರ್ತಾರೆ. ಮಕ್ಕಳೇ, ಕ್ರೀಡಾಕೂಟದಲ್ಲಿ ಭಾಗವಹಿಸುವಂತ ಮಕ್ಕಳು ಇದನ್ನ ಅವು ಬಹಳ ಉತ್ಸಾಹದಿಂದ ಭಾಗವಹಿಸಬೇಕು. ಸೋಲು ಗೆಲುವು ಮುಂದಿನ ಹಂತದಲ್ಲಿರುವುದು. ಗೆದ್ದವರು ಖುಷಿಯನ್ನ ಪಡ್ತಾರೆ, ಸೋತವರು ಖುಷಿಯನ್ನ ಪಟ್ಟು ಮುಂದಿನ ದಿನಗಳಲ್ಲಿ ಕ್ರೀಡಾಕೂಟದಲ್ಲಿ ನಾನು ಬಹುಮಾನ ಗಳಿಸ್ತೀನಿ ಅನ್ನುವಂಥದ್ದನ್ನ ಛಲವನ್ನ ಇಟ್ಕೊಂಡು
ಮತ್ತೊಂದು ಕಡೆ ತೊಂದರೆ ಆಗುತ್ತೆ. ಮತ್ತೆ ಈ ಒಂದು ಕ್ರೀಡಾಕೂಟಕ್ಕೆ ನಮ್ಮ ಇಲಾಖೆಯಿಂದ ಇದು ಕ್ಯಾಶ್ಲೆಸ್ ಪ್ರೋಗ್ರಾಮ್. ಇದು ನಮ್ಮ ಇಲಾಖೆಯಿಂದ ನಮಗೆ ದೊರೆತಕ್ಕಂಥದ್ದು ಕಡಿಮೆ ಹಣಕಾಸಿನ ಸೌಲಭ್ಯ. ಆದ್ದರಿಂದ ಇದಕ್ಕೆ ಹಲವಾರು ದಾನಿಗಳು ಸಹಕಾರವನ್ನು ನೀಡ್ತಾ ಈ ಕ್ರೀಡಾಕೂಟಗಳನ್ನು ಯಶಸ್ವಿ ಮಾಡ್ತಾ ಬಂದಿದ್ದೇವೆ. ಕಳೆದ ವರ್ಷದಲ್ಲಿ ನಮ್ಮ ಜೂಬಿಲಿಯಂಟ್ ಭಾರತೀಯ ಫೌಂಡೇಶನ್ ಸಂಸ್ಥೆಯಿಂದ ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಆರು ವಲಯಕ್ಕೂ ಕೂಡ ಬಹುಮಾನಗಳನ್ನು ಕೊಟ್ಕೊಂಡು ಬಂದಿದ್ರು. ತುಂಬಾ ಅನುಕೂಲ ಆಗಿತ್ತು. ಆದರೆ ಈ ಶೈಕ್ಷಣಿಕ ವರ್ಷದಲ್ಲಿ ನಮಗೆ ಕಸ್ಬಾ ಮತ್ತೆ ಛತ್ರ ಹೋಬಳಿ ಎರಡೂ ವಲಯಕ್ಕೆ ಮಾತ್ರ ಬಹುಮಾನಗಳನ್ನ ತಾವು ಸಹಕಾರ ಕೊಟ್ಟಿದ್ದೀರಿ. ಮುಂದಿನ ಶೈಕ್ಷಣಿಕ ವರ್ಷದ ಏನೇ ನಮ್ಮಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಾಗಿರ್ಬೋದು, ದಯಮಾಡಿ ಅವನ್ನೆಲ್ಲವನ್ನು ಕೂಡ ಬದಿಗೊತ್ತಿ ಮುಂದಿನ ಶೈಕ್ಷಣಿಕ ವರ್ಷದಿಂದ ನಮ್ಮ ಹಿರಿಯ ಪ್ರಾಥಮಿಕ ಶಾಲೆಗಳ ವಿಭಾಗದ ಆರು ವಲಯಕ್ಕೂ ಕೂಡ ತಾವು ಬಹುಮಾನಗಳನ್ನು ಕೊಟ್ರೆ ಈ ಕ್ರೀಡಾಕೂಟಗಳು ಇನ್ನೂ ಹೆಚ್ಚು ಅನುಕೂಲ ಆಗುತ್ತೆ. ಯಾಕಂದ್ರೆ ಇದು ಇಲಾಖೆಯಿಂದ ಕ್ಯಾಶ್ಲೆಸ್ ಪ್ರೋಗ್ರಾಮ್. ಇದು ನಮಗೆ ಇಲಾಖೆಯಿಂದ ಬರೀ 5,500 ಮಾತ್ರ ದೊರೆತಕ್ಕಂಥದ್ದು. ಅದೊಂದು 5,500 ನಮ್ಮ ಶಾಮಿಯಾನಕ್ಕೂ ಕೂಡ ಸಾಲ್ತಾ ಇಲ್ಲ. ಆದ್ರಿಂದ ತಮ್ಮ ಸಂಸ್ಥೆಗಳಿಂದ ಈ ತರ ಸಹಕಾರವನ್ನು ಕೊಟ್ಟಾಗ ನಾವು ಗ್ರಾಮೀಣ ಪ್ರತಿಭೆಗಳನ್ನ ಹೊರತರಲಿಕ್ಕೆ ಸಾಧ್ಯ ಆಗುತ್ತೆ. ಇದರ ಕ್ರೀಡೆ ಇರ್ಬೋದು, ಪ್ರತಿಭಾ ಕಾರಂಜಿ ಇರ್ಬೋದು, ಇನ್ನಿತರ ಕಾರ್ಯಕ್ರಮಗಳ ಮೂಲಕ ಸರ್ಕಾರಿ ಮಕ್ಕಳು ಕೂಡ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ತಮ್ಮ ಪ್ರತಿಭೆಗಳನ್ನು ಹೊರಹಾಕಲಿಕ್ಕೆ ಸೂಕ್ತವಾದಂತಹ ವೇದಿಕೆಗಳನ್ನ ನಾವು ಎಲ್ಲರೂ ಕೂಡ ಶಕ್ತಿಯನ್ನು ಬಲಪಡಿಸುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಎರಡು ಮಾತಾಡ್ಲಿಕ್ಕೆ ಅವಕಾಶ.
ಮಕ್ಕಳಿಗೂ ಎಲ್ಲ ಈ ನಮ್ಮ ಈಗ ಮಾತಾಡಕ್ಕೆ ಹೇಳಿದ್ದಂತ ಒಂದು ನಾಲ್ಕಾರು ಮಾತಾಡಿ ಅಂತ ಹೇಳಿದ್ದಕ್ಕೆ ನನ್ನ ಧನ್ಯವಾದಗಳು.
ಗೌರವ ಸಮರ್ಪಣೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ 16 ಶಾಲೆಯ ತಂಡದವರ ಶಾಲೆಯಿಂದ.
ಹೌದಾ, ಅದೇ ಇಟ್ಕೊಳ್ಳಿ ಮೇಡಮ್. ಆಯಿತು, ನನ್ನ ಕನಸಿನ ಶಾಲೆನೇ ಇಟ್ಕೊಳ್ಳಿ. ಹಾಂ, ಅದೇ ಅದೇ. ಹಾಂ ಮೇಡಮ್, ಅದಕ್ಕೆ ನೆಕ್ಸ್ಟ್ ಇಯರಿಂದ ಅಂತೂ ನನ್ನ ಕೇಳಲೇಬೇಡಿ ಅಂತ ಹೇಳೋಣ ಅನ್ಕೊಂಡಿದ್ದೀನಿ ಆಫೀಸಲ್ಲಿ.
ಏ ಮಕ್ಕಳು, ಅಲ್ಲೇ ಕೂತ್ಕೊ ಹೋಗಿ.